ದೇವಸ್ಥಾನ ಅದು ಮೇನ್ ಅಂತನ ಹೇಳ್ಬೋದು. ಮನೆ ದೇವರಿಗೆ ಕಾರ್ತಿಕ್ ಹಚ್ಚಾಕ ಅಂತ ಹೇಳಿ ಹೊಂಟಾರ ನೋಡ್ರಿ. ಕರಿಯಮ್ಮನ್ ಪೂಜೆ ಅಂತ ಹೇಳಿ ಕರೀತಾರ ಇದಕ್ಕೆ. ಹತ್ರ ಬಂತಂದ್ರ ಗೊತ್ತಾಕೈತಿ ನೀವು. ಇಷ್ಟ ಮಲ್ಗಿ ಹೂ ಹರ್ದಿನ್ರಿ ನಾನು. ಅವ್ರಿಕಾಳು.
ಪಲಾವ್.
ಗ್ಲಾಸ್ ಸಕ್ಕರೆ ಹಾಕೋಬೇಕಂತಲ್ಲ. ಎದಕ್ ಮಾಡಾತಿ mummy? Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ Daily vlogನ ಶುರು ಮಾಡೋಣ. ಆ್ಯಕ್ಚುಲಿ ನಾನು ಇವಾಗ ನನ್ನ ತವ್ರ ಮನೆಯೊಳಗದೀನಿ. ಇವತ್ತು ಥರ್ಡ್ ಡೇ ಅಂತಲೇ ಹೇಳ್ಬೋದು. ಇವತ್ತು 3 ದಿನ ಆಯ್ತು ನಾನು ಇಲ್ಲಿ ಬಂದು. ಸೊ ಇವತ್ತು ಏನಪ್ಪ ಅಂದ್ರೆ ಇವತ್ತು ಅಮಾವಾಸ್ಯೆ ಐತಿ. ಸೊ ಹಾಗಾಗಿ ನಮ್ಮ ಮಮ್ಮಿಯವರು ನಮ್ಮ ಮನೆ ದೇವ್ರಿಗೆ ಹೊಂಟಾರ್ರಿ. ಅದು ನೂಲ್ವಿ ಒಳಗೆ ಕುಮಾರೇಶ್ವರ ದೇವಸ್ಥಾನ ಅಂತ ಐತಿ. ಸೊ ನಾರ್ಮಲಾಗಿ ನಾವು ಕೊಮಾರಪ್ಪ ಕೊಮಾರಪ್ಪ ಅಂತ ಹೇಳಿ ಕರಿತೀವಿ. ಆ್ಯಕ್ಚುಲಿ ನಮ್ಮ ಊರೊಳಗೂ ಒಂದು ಗುಡಿ ಐತದ, ಸೇಮ್ ಅದ ಥರನ ಗುಡಿ. ಸೊ ಅಲ್ಲೇನೈತಿ ದೇವಸ್ಥಾನ, ಅದು ಮೇನ್ ಅಂತನ ಹೇಳ್ಬೋದು. ಇವಾಗ ಕಾರ್ತಿಕ್ ಹಚ್ಚಿ ಬರ್ಬೇಕಲ್ರಿ, ಇವಾಗ ಕಾರ್ತಿಕ್ ಹಚ್ಚೋದಿರ್ತೈತಿ. ಸೊ ಹಾಗಾಗಿ ಕಾರ್ತಿಕ್ ಹಚ್ಚಾಕಂತೇಳಿ ಹೊಂಟಾರ. ಎಣ್ಣೆ ಬತ್ತಿ ಚುಮ್ಮರಿ ಎಲ್ಲ ತಗೊಂಡು ಹೋಗ್ತಾರ. ಸೊ ಇವಾಗ ಆಲ್ರೆಡಿ ಹೊಂಟಾರ, ಲೇಟ್ ಆಗೈತಿ. ಆ್ಯಕ್ಚುಲಿ 12ರ ಬಸ್ಸಿಗೆ ಹೊಂಟಾರ. 12ರ ಬಸ್ಸಿಗೆ ಹೋದ್ರೆ 3 ಗಂಟೆನ ಆಗ್ತೈತಿ ಬರೋದು, because bus ಯಾವೂ ಇಲ್ಲ ನಡುವೆ. ಹಾಗಾಗಿ ಬೆಳಗ್ಗೆನ ಹೋಗಿದ್ರೆ ತಂಪಿರ್ತೈತೆ, ಆರಾಮ್ ಸೇರಿ ಹೋಗಿ ಬರ್ಬೋದಿತ್ತು ಅವರು. ಬಟ್ ಇವಾಗ ಬಿಸಿಲು ಇರ್ತೈತಿ. ಇನ್ನೊಂದೇನಂದ್ರೆ ನೂಲ್ವಿ ಬಸ್ ಸ್ಟ್ಯಾಂಡ್ ಐತಲ್ರಿ, ಅಲ್ಲಿಂದ ಗುಡಿಗೆ 1 ಕಿಲೋಮೀಟರ್ ಡಿಸ್ಟೆನ್ಸ್ ಐತಿ. ಸೊ ಹಾಗಾಗಿ ನಡ್ಕೊಂತ ಹೋಗ್ಬೇಕಲ್ರಿ ಬಿಸ್ಲಾಗ. ಅದ್ರೊಳಗೆ ಮಮ್ಮಿಯವ್ರಿಗೆಲ್ಲ ಕಾಲು ನೋವು. ಇವಾಗ ನಮ್ಮ ದಡಮ್ಮನೂ ಬರ್ತಾಳ. ದಡಮ್ಮ ಮತ್ತು ನಮ್ಮ ಮಮ್ಮಿ ಇಬ್ಬರು ಸೇರಿ ಹೊಂಟಾರ. ಇಲ್ಲೆಲ್ಲ ರೆಡಿ ಆಗ್ಯಾರ, ಬ್ಯಾಗ್ ಎಲ್ಲ ರೆಡಿ ಆಗೈತಿ. ನೆಕ್ಸ್ಟ್ ಇಲ್ಲಿ ಹೆಂಗೆ ಪೂಜೆ ಮಾಡೈತಿ ನೋಡ್ರಿ. ಇದು ಹಕ್ಕಿ ಪೂಜೆ, ಕರಿಯಮ್ಮನ ಪೂಜೆ ಅಂತ ಹೇಳಿ ಕರೀತಾರೆ ಇದಕ್ಕೆ. ಸೊ ಇಲ್ಲಿನೂ ಮಾಡಿರ್ತಾರ ಅಮಾವಾಸ್ಯೆಗೆ ಒಮ್ಮೊಮ್ಮೆ. ಸೊ ನಮ್ಮ ದಡವ ಒಬ್ಬಾಕಿ ಬರೋರು ಅದಾರ. ಸೊ ಅಲ್ಲಿ ತನಕ ವೇಟ್ ಮಾಡಾತಾಳ ನಮ್ಮ ಮಮ್ಮಿ. ಇವತ್ತು ನಮ್ಮ ಮನೆಯೊಳಗೆ ಅಮಾಸಿಗೆ ಏನೇನೆಲ್ಲ ಅಡ್ಗೆ ಮಾಡೀವಿ ಅಂತ ನೋಡೋಣ ಬರ್ರಿ. ಸೊ ಫಸ್ಟ್ ಇಲ್ಲೇ ಮೇನ್ ಬಜ್ಜಿ, ಇದು ತಿಪ್ಪರ್ಕಾಯಿ ಬಜ್ಜಿ ಐತ್ರಿ ಇದು. ಇಲ್ಲೇನೈತಲ್ಲ, ಇಲ್ಲಿ ತಿಪ್ಪರ್ಕಾಯಿ ಐತಿ. ಸೊ ಈ ಥರ ಮಾಡ್ತಾರ ತಿಪ್ಪರ್ಕಾಯಿ ಬಜ್ಜಿ. ಆಮೇಲೆ ಮುಳಗಾಯಿ ಪಲ್ಯ. ಸೊ ಮುಳಗಾಯಿ ಪಲ್ಯ ಅಂತ ಫಿಕ್ಸ್ ನೋಡ್ರಿ, ಯಾವುದಾದ್ರೂ ಎಡಿ ಹಿಡಿಬೇಕಂದ್ರ ಎಲ್ಲ. ಆಮೇಲೆ ಇಲ್ಲಿ ಗೆಣಸಿಂದು ಪಾಯಸ ಮಾಡ್ಯಾರ ನೋಡ್ರಿ. ಆದ್ಮೇಲೆ ಇಲ್ಲಿ ರೈಸು. ಆಮೇಲೆ ಈ ಸೈಡ್ ಬಂದ್ರೆ ಇಲ್ಲಿ ಸಂಡ್ಗಿ, ಪಾಪಡೆ, ಆಮೇಲೆ ಮೆಣಸಿನ್ಕಾಯಿ. ಸೊ ಇವಿಷ್ಟು ಇವತ್ತಿನ ಅಮಾವಾಸ್ಯೆ ಅಡ್ಗೆ ಆಗೈತೆ ನೋಡ್ರಿ. ಇವಾಗ ಚಹಾ ಕುಡಿಬೇಕು. ಚಹಾ ಎಲ್ಲ ರೆಡಿ ಆಗಾಕತ್ತೈತಿ ಇಲ್ಲಿ. ಸೊ ಚಹಾ ಕುಡಿನಂತ.
ಭಾಳ ಆಗ್ತೈತೆ ನನಗೆ, ಇಷ್ಟು ಚಹಾ ಕುಡಿಯೋದಿಲ್ಲ ನಾನು. ಸೊ ತೆಗಿತೀನಿ. ಸೊ ಕೊಡೇನಂತ ಇವಾಗ ಚಹಾ, ಮಸ್ತ್ ಬೆಸ್ಸಿ ಬಿಸಿ ಚಹಾ. ಇವಾಗ ನಾನು ಮಲ್ಗಿ ಹೂ ಹರ್ಕೊಂಡು ಬಂದ್ರಾಯ್ತು ಅಂತ ಹೇಳಿ ಬಂದೇನಿ. ಇಲ್ಲಿ ನಮ್ಮ ಮನೆ ಮುಂದನ ಹಚ್ಚತಿ ಮಲ್ಗಿ ಹೂವು. ಇಷ್ಟ ಇಷ್ಟ ಅರಳ್ಯಾವ, ಇನ್ನೂ ಮೊಗ್ಗದವ್ರಿ ಇವು. ಸೊ ಇನ್ನಿಷ್ಟನ್ನು ಇವಾಗ ಹರ್ಕೊಂಡು ಹೋಗ್ಬೇಕು. ಇಲ್ಲೊಂದು ಬೌಲ್ ತಂದೀನಿ. ಸೊ ಇದ್ರೊಳಗೆ ಫಿಲ್ ಮಾಡ್ಕೊಂಡು ಹೋಗೋಣ ಅಂತ. ಈ ಸೈಡ್ ಒಂದೆರಡು ಅಷ್ಟೇ ಅರಳ್ಯಾವು. ಆಮೇಲೆ ಇಲ್ಲೆಲ್ಲ ಮೊಗ್ಗದವು. ಇವೆಲ್ಲ ನಾಳೆ ಅರಳ್ತಾವು, ತೊಗೊಂಡು ಬಿಡೋಣ ಅಂತ. ಹೆಂಗೆ ನೋಡಾಕತ್ತೈತಿ. ಹಾಯ್ ಹಾಯ್. ಹತ್ರ ಬಂತಂದ್ರೆ ಗೊತ್ತಾಕೈತಿ ನೀವು ಹೇ ಹೇ ಅನ್ನೋದು. ಇವಾಗ ಇಷ್ಟು ಮಲ್ಗಿ ಹೂ ಹರ್ದೀನ್ರಿ ನಾನು. ಇನ್ನೂ ಒಂದಿಷ್ಟು ಅದಾವು, ನಮ್ಮ ಮಮ್ಮಿ ಕಂಟಿನ್ಯೂ ಮಾಡಾತಾರ. ಸೊ ನೆಕ್ಸ್ಟ್ ಹರ್ಕೊಂಡಾದ್ಮೇಲೆ ಮಾಲಿ ಮಾಡ್ತಾಳೆ ಮಮ್ಮಿ. ಆಲ್ರೆಡಿ ಒಂದಿಷ್ಟು ಮನೆಯೊಳಗೆ ಅದಾವು ಇನ್ನೂ. ಇಲ್ಲೊಂದಿಷ್ಟು ಆಬಾಲಿ ಹೂ ಅದಾವು. ಅಬಾಲಿ ಹೂ ಕಡಿಮೆ ಅದಾವ. ಎರಡು ಅದಾವ ನೋಡ್ರಿ ಅಬಾಲಿ ಹೂ. ಈ ಸೈಡು ಅದಾವು ಹೂ. ಮಸ್ತ್ ಅದಾವ ಬಿಡು ಮಮ್ಮಿ.
ನಾವು ಹೂವು ಖರೀದಿ ಮಾಡೋದು.
ಆಮೇಲೆ ಇಲ್ಲೇ ನೋಡ್ರಿ ರಂಗೋಲಿ. ನಿನ್ನೆ ನಿಮಗೆ ತೋರಿಸಿದ್ನಲ್ಲ ರಂಗೋಲಿ ಸೆಟ್, ಅದ್ರೊಳಗಿಂತ ರಂಗೋಲಿ ಹಾಕಿದ್ದಿದ್ದು. ಇವಾಗ ಈವ್ನಿಂಗ್ ಆಗೈತ್ರಿ. ಇವಾಗ ನಾನು ಲಂಚ್ ಮಾಡಾತೇನಿ. ಇಲ್ಲೇ ಬೆಳ್ಳುಳ್ಳಿ ಅನ್ನ, ಆಮೇಲೆ ಒಂದೆರಡು ಬಜ್ಜಿ ಹಾಕ್ಕೊಂಡೇನಿ. ಬೆಳಿಗ್ಗೆ ಮಾಡಿದ್ದು ತಿಪ್ರಿಕಾಯಿ ಬಜ್ಜಿ. ಸೊ ಇವಾಗ ಊಟ ಮಾಡೋಣ ಅಂತ. ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ಏನು ಹರ್ಕೊಳತಿ ಮಮ್ಮಿ?
ಹೂವು.
ಹೂವಲ್ಲ, ಆಗ್ಲೇ ಅವ್ರಿಕಾಳು ಅಂದೆ.
ಹರಿತೇನೆ ಇಲ್ಲಿ. ಅಲ್ಲಿ ಬರ್ತಾನೆ ತಡಿ, ಅಲ್ಲಿ ಬಂದಾಗ.
ಎಲ್ಲದಾವ ಹೂವು?
ಆ ಕಡೆ ಸೈಡ್ ಅದ, ಇಲ್ಲಿ ಅದಾವ ಅಲ್ಲಿ.
ಇಲ್ಲೇನು ಹೂವು ಅದಾವ ಅಂತ. ಆಮೇಲೆ ಅವ್ರಿಕಾಯಿ ಎಲ್ಲದಾವ ಅಂತ ತೋರಿಸ್ತೀನಿ ತಡ್ರಿ.
ಅಲ್ಲಿ ಕಾಯಿ ಕಾಣಿಸ್ತಾವ ನೋಡಿ.
ಇಲ್ಲೇ ಅವ್ರಿಕಾಯಿ ಹರಿಯಾತಾಳ ನೋಡ್ರಿ ನಮ್ಮ ಮಮ್ಮಿ. ಅವ್ರಿಕಾಯಿ ಅದಾವ ಇಲ್ಲೇ. ಸೊ ಹಂಗಾಗಿ ಇಲ್ಲಷ್ಟು ಕ್ಲಿಯರ್ ಕಾಣ್ಸಕತ್ತಿಲ್ಲ. ಈ ಸೈಡ್ ಅದಾವ ಅಂತಡ್ರಿ. ಈ ಸೈಡ್ ತೋರಿಸ್ತೀನಂತ ನಿಮ್ಗೆ. ಎಲ್ಲಿದಾವು? ಹಾಂ, ಇಲ್ಲದ ನೋಡ್ರಿ. ಇದಿನ್ನ ಸಣ್ಣದೈತಿ, ಇನ್ನು ದೊಡ್ಡ ದೊಡ್ಡ ಎಲ್ಲ ಆಗಿದ್ವು ಅದಾವು. ಬಟ್ ಹುಡುಕ್ಬೇಕು. ಅಲ್ಲೇ ಅದಾವ ನಮ್ಮ ಮಮ್ಮಿ ಆ ಸೈಡ.
ಆ ಕಡೆನೂ ಅದಾವ, ಬಂತಡಿ.
ಓ, ಅವ್ರಿಕಾಳು ಪಲ್ಯ ಮಾಡ್ತಾರೆ ನೋಡ್ರಿ. ಆಮೇಲೆ ಅವ್ರಿಕಾಳು ಏನೇನೆಲ್ಲ ಮಾಡ್ತಾರೆ ಮಮ್ಮಿ?
ಅವ್ರಿಕಾಳು ಪಲ್ಯ, ಪಲಾವ್.
ಪಲಾವು ಚಲೋ ಆಗ್ತೈತಿ. ಆಮೇಲೆ ಬ್ಯಾಂಗ್ಳೂರ್ ಒಳಗ ಅವ್ರಿಕಾಳು ಮೇಳ ಅಂತಂದು ಹೇಳಿ ನಡಿತೈತಿ ನೋಡ್ರಿ. ಅವ್ರಿಕಾಳು ಉಪ್ಪಿಟ್ಟು, ಆಮೇಲೆ ಅವ್ರಿಕಾಳು ಪಲಾವು, ಆಮೇಲೆ ಅವ್ರಿಕಾಳು ವಡಿ, ಇನ್ನೂ ಏನೇನೇನೇನೋ ಮಾಡ್ತಾರೆ. ಜಾಸ್ತಿ ಫುಡ್ ಐಟಮ್ ಸಿಗ್ತೈತಿ ಅವ್ರಿಕಾಳು ಒಳಗೆ. ಸೊ ನಾನು ಇನ್ನೂ ಒಂದ್ಸತಿನೂ ನೋಡಿಲ್ಲ, ಒಂದ್ಸತಿ ಹೋಗ್ಬೇಕಂತ ಅನ್ಕೊಂಡೇನಿ. ಆ್ಯಕ್ಚುಲಿ ಅದ್ರ ಸಂಬಂಧ ಅಂತ ಹೇಳಿ ಇಲ್ಲಿಂದ ಅಲ್ಲಿ ಹೋಗಕ್ಕಾಗೋದಿಲ್ರಿ. ಯಾವಾಗ್ಲಾದ್ರೂ ಹೋದಾಗ ಏನಾದರೂ ಆ ಟೈಮ್ ಕರೆಕ್ಟ್ ಟೈಮಿಗೆ ಹೋಗಿದ್ವಿ ಅಂದ್ರೆ ಅವ್ರಿಕಾಳ ಮೇಳಕ್ಕೆ ಹೋಗಿ ಬರ್ಬೇಕು.
ಸೊ ಇಲ್ಲಿ ಅವರಿಕಾಳು ನಮ್ಮ ಹಿತ್ತಲದೊಳಗೆ ಅದಾವು, ಏನೂ ಚಿಂತೆ ಇಲ್ಲ, ತಗೊಂಬರೋ ಅವಶ್ಯಕತೆನೇ ಇಲ್ಲ. ಜೇನುಹುಳ ಅಲ್ಲಂತ್ರಿ ಅದು, ಆ್ಯಕ್ಚುಲಿ ಗುಂಗಿ ಹುಳ ಅಂತ. ಇಷ್ಟೊಂದು. ಆಮೇಲೆ ನಮ್ಮ ಮಮ್ಮಿ ಇಷ್ಟು ತುಂಬಿಸಿದ್ಲ ನೋಡ್ರಿ ಇವಾಗ ಬುಟ್ಟಿ ಒಳಗೆ. ಎಷ್ಟು ಆಗ್ತಾವ ಮಮ್ಮಿ ಇವು? ಒಂದು ಅರ್ಧ ಕೆಜಿ, 1 ಕೆಜಿ ಆಗತ್ತಾ?
ಪಾವ್ ಕೆಜಿ.
ಪಾವ್ ಕೆಜಿ, ಪಾವ್ ಕೆಜಿ ಆಗತ್ತಂತ. ಇಲ್ಲಿ ಎಷ್ಟು ತಗೊಂಡ ಅದಾವ. ಇಲ್ಲೇ ಕರ್ದಂಟ್ ಮಾಡಾಕ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡೇನಿ ಅಂತ ನೋಡೋಣ ಬರ್ರಿ. ಸೊ ಫಸ್ಟ್ ಇಲ್ಲೇ ಬಂದು ಪುಟಾಣಿ ಬ್ಯಾಳಿ ತಗೊಂಡೇನಿ. ಸೊ ಇವಿಷ್ಟು ಪುಟಾಣಿ ಬ್ಯಾಳಿ ಅದಾವು, ಇವನಿಷ್ಟನ್ನು ಯೂಸ್ ಮಾಡ್ತೀವಿ ನಾವು ಇವಾಗ. ಆಮೇಲೆ ಈ ಸೈಡ್ ಬಂದ್ರೆ ಏಲಕ್ಕಿ ಮತ್ತು ಲವಂಗ ಎರಡು ತೊಗೊಂಡೈತಿ. ನಾಲ್ಕು ಏಲಕ್ಕಿ ತೊಗೊಂಡೇನಿ, ಆಮೇಲೆ ಎಂಟು ಲವಂಗ ತೊಗೊಂಡೈತಿ. ಆಮೇಲೆ ಇಲ್ಲೇ ಜಾರ್, ಈ ಜಾರ್ ಒಳಗೆ ಈ ಪುಟಾಣಿ ಬ್ಯಾಳಿನ ಮಿಕ್ಸಿ ಮಾಡ್ಬೇಕು, ಪೌಡ್ರ್ ಮಾಡ್ಕೋಬೇಕು. ಹಾಗಾಗಿ ನೆಕ್ಸ್ಟ್ ಇಲ್ಲೇ ಸಾನ್ಸದ್ ತೊಗೊಂಡೈತಿ, ಪೌಡ್ರ್ ಮಾಡಿ ಸಾನಿಸ್ಬೇಕು ಹಾಗಾಗಿ. ಸೊ ಇಷ್ಟು ತೊಗೊಂಡೈತಿ. ಇನ್ನೇನು ಪೌಡ್ರ್ ಮಾಡ್ಬೇಕು ಅನ್ನೋ ಒಳಗೆ ಕರೆಂಟ್ ಹೋಯ್ತ್ರಿ ನಮ್ಮ ಮನೆ ಒಳಗೆ. ಸೊ ಕರೆಂಟ್ ಬಂದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಂತ. ಫಸ್ಟ್ ನಾನಿಲ್ಲೇ ಪುಟಾಣಿ ಬ್ಯಾಳೆ ಏನೈತಲ್ರಿ, ಸೊ ಅದನ್ನು ಜಾರಿಗೆ ಹಾಕೋತೇನೆ. ಇಷ್ಟು ಹಾಕೋತೇನೆ, ಇಷ್ಟು ಇನ್ನೊಂದು ಸತಿ ಹಾಕೋತೀನಿ. ಅದಾದಮೇಲೆ ಇವಾಗ ಎರಡು ಏಲಕ್ಕಿ ಹಾಕೋತೇನೆ ರೀ ನಾನು. ಅದಾದಮೇಲೆ ಒಂದು ನಾಲ್ಕೈದು ಲವಂಗ ಹಾಕೋತೀನಿ. ಸೊ ಇವಾಗ ಇದನ್ನ ಮಿಕ್ಸಿ ಮಾಡಿಕೊಂಡು, ಅಂದ್ರೆ ಪೌಡ್ರ್ ಮಾಡಿಕೊಂಡು ಬರುವಂತ. ಇಲ್ಲೇ ಪೌಡ್ರ್ ರೆಡಿ ಮಾಡ್ಕೊಂಡಿದ್ದಾಯ್ತು ರೀ. ನೆಕ್ಸ್ಟ್ ಇಲ್ಲೇ ಇದನ್ನು ಸಾನಿಸ್ಕೋಬೇಕು, ಸಾನಿಸ್ಕೊರಿ. ಇವಾಗ ಒಂದು ಡಬ್ರಿ ತೊಗೊಂಡಿದ್ರಿ ಇಲ್ಲೇ. ಸೊ ಈ ಗ್ಲಾಸಿಲೆ 6 ಗ್ಲಾಸ್ ಸಕ್ಕರೆ ಹಾಕೋಬೇಕಂತ. ಸೊ ಇವಾಗ ಸಕ್ಕರೆ ಹಾಕೊಳ್ಳೋಣ ಅಂತ. ಇದಕ್ಕೆ ನೀರು ಹಾಕೋಬೇಕ್ರಿ ಇವಾಗ. ಇದಕ್ಕೆ 4 ಗ್ಲಾಸ್ ನೀರು ಹಾಕೋಬೇಕಂತ. ಸೊ ಇವಾಗ 4 ಗ್ಲಾಸ್ ಹಾಕೊಂಡಿದ್ದಾಯ್ತು. ನೆಕ್ಸ್ಟ್ ಇದನ್ನು ಕರ್ಗಸಕ್ಕೆ ಬಿಡ್ಬೇಕು. ಕರ್ಗಸಕ್ಕೆ ಇಟ್ಟೈತಿ. 6 ಗ್ಲಾಸ್ ಸಕ್ಕರೆಗೆ 3 ಗ್ಲಾಸ್ ಹಿಟ್ಟು ತಗೋಬೇಕು ನೋಡ್ರಿ, ಪುಟಾಣಿ ಹಿಟ್ಟು. ಇವಾಗ ಇಲ್ಲೊಂದು ಪರಾತ ತಗೊಂಡೇನ್ರಿ. ಸೊ ಇದಕ್ಕೆ ಫುಲ್ ತುಪ್ಪ ಹಚ್ಕೋಬೇಕು ಕೆಳಗಡೆ. ಸೊ ಈ ಥರ ತುಪ್ಪ ಹಚ್ಕೊಳ್ಳೋಣಂತ. ನಮ್ಮ ಮಮ್ಮಿ ಇದನ್ನೆಲ್ಲ ಎದಕ್ ಮಾಡಾತಾಳ ಹೇಳ್ರಿ? ಕರ್ದಂಟ ಎಲ್ಲ ಎದಕ್ ಮಾಡಾತಿ ಮಮ್ಮಿ?
ನಮ್ಮ ತಂಗಿ ಮನೆಗೆ ಹೊಂಟೇನ್ರಿ ಅದಕ್ಕೆ.
ತಂಗಿ ಮನಿಗೆ ಹೊಂಟಾಳ ನೋಡ್ರಿ, ಅದ್ರ ಸಂಬಂಧ ಮಾಡಾತಾಳ ಕರ್ದಂಟ ಎಲ್ಲ.
ತಮ್ಮೂರ್ಗೆ ಹೋಗೋ ಮುಂದೆ ಮಾಡ್ಕೊಂಡು ಹೋಗಿರ್ತೇನೆ, ಆದ್ರೆ ಈಕಿ ಸ್ವೀಟ್ ತಿನ್ನಂಗಿಲ್ರಿ. ಬರೇ ಖಾರನ ಅಂತಾಳ.
ನಂಗೆ ಸ್ವೀಟ್ ಸೇರಂಗಿಲ್ಲ.
ಸೊ ಇವಾಗ ಇನ್ನೊಂದು ಸ್ವಲ್ಪ ಐತಿ ಮಾಡೋದು. ಅದು ಏನ ಸಕ್ರೆ ಆನ ಬರ್ಬೇಕಂತ್ರಿ. ಸೊ ಅಲ್ಲದ ನಾವು ವೇಟ್ ಮಾಡೋಣ, ನಾನು ಕುಂತೀನಿ. ಆಮೇಲೆ ಇಲ್ಲಿ ಹಿಟ್ಟೈತಿ, ಇದ್ರ ಮೇಲೆ ಮತ್ತು ಮಮ್ಮಿ ಒಂದು ಸ್ವಲ್ಪ ಲವಂಗ ಏಲಕ್ಕಿ ಹಾಕಿದ್ಲು, ಮತ್ತು ಚೆನ್ನಾಗಿ ಆಗ್ತೈತಿ ಅಂತ ಫ್ಲೇವರ್ ಅಂತ ಹೇಳಿ. ಸೊ ಇವಾಗ ಮಾಡೋಣ. ನೆಕ್ಸ್ಟ್ ಇಲ್ಲೇ ಸ್ವಲ್ಪ ಸಕ್ರೆ ನೀರು ಹಾಕಿ ಈ ಥರ ಬಂದ್ರೆ ಅನ್ನ ಬಂದೈತೆ ಅಂತ ಹೇಳಿ ಅರ್ಥ ರೀ. ಸೊ ನೆಕ್ಸ್ಟ್ ಇಲ್ಲಿ ಹಿಟ್ಟು ಏನೈತಿ ಆ ಸಕ್ರೆ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗಂಟಾಗ್ಲಿಲ್ಲಂಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಗೀತು ನೋಡ್ರಿ. ಆಮೇಲೆ ನಾನೇನು ಪರಾತ ತಗೊಂಡಿದ್ನೆಲ್ಲ, ತುಪ್ಪ ಹಚ್ಚಿದ್ನಿ ಅದಕ್ಕೆ, ಅದ್ರ ಮೇಲೆ ಇದನ್ನೆಲ್ಲ ಹಾಕಿ ಆಮೇಲೆ ಮೇಲೆ ಸ್ವಲ್ಪ ಕೊಬ್ಬರಿ ಸುಸ್ಲ ಹಾಕಿ ಹಂಗೆ ಬಿಟ್ಬಿಡ್ಬೇಕು ನೋಡ್ರಿ ಒಂದು ಸ್ವಲ್ಪ ಹೊತ್ತು. ಹಿಟ್ಟೆಲ್ಲ ಗಟ್ಟಿ ಆದಮೇಲೆ ಒಂದು ನೈಫ್ ತಗೊಂಡು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಕಟ್ ಮಾಡ್ಕೊಂಬಿಟ್ರೆ ಮುಗೀತು ನೋಡ್ರಿ. ಮಸ್ತ್ ಕರದಂಟ ರೆಡಿ ಆಗ್ತೈತಿ, ಟೇಸ್ಟಿ ಆಗಿರ್ತೈತಿ. ವಿಡಿಯೋ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗುನಂತ.